ಹೊಡಿ ಶಾವ್ಗ್ಯಾಗ ಮಜ್ಗಿ, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು. ಅರಿರ ಅರಿರ ಕೊಹ್ಲಿ ಕೊಹ್ಲಿ ಕೊಹ್ಲಿ. 27 ವರ್ಷ ಆದ ಬಳಿಕ ನಮ್ಮ ಟೀಮ್ ಗೆದ್ದು ಬಿಡ್ತು ಫೈನಲ್. ಇಸ್ಕಿ ಮಾಕ ಹೊಡಿರಿ ಹಲಿಗಿ. ನಂದು ಎಂತ ಲಕ್ ರೀ. ಮೊನ್ನೆ 3ನೇ ತಾರೀಕ RCB ಒಳಗ ಹೋಗಿ ಕಪ್ ಎತ್ತಿ ಕೂಗ್ ಹೊಡೆದು ಬಿಟ್ಟೇವಿ. ಮತ್ತ ಒಂದ್ 12 ದಿವಸ ಆಗಿತ್ತು ಇವತ್ತಿಗೆ, ಮತ್ತ ಒಂದ್ ಕಪ್ ಎತ್ತ ಬಿಟ್ಟೇವಿ. ಅವನವನ ಕಪ್ ಎತ್ತದು ಒಂದ, ಇನ್ನು ಮುಂದ ನನ್ನ ಕೆಲಸ. ಏಯ್ ನಾವು ಏನು ನಮ್ಮ ಹುಡುಗರು ಆಡದು, ಏನು ಸುದ್ದಿ. ಅಬಾಬಾಬಾ, ನಮ್ಮ ದೊಡ್ಡ ದೊಡ್ಡವ್ರೆಲ್ಲ ಬಂದಿದ್ರು ಗ್ರೌಂಡಿಗೆ ಲಂಡನ್ ಒಳಗ. Temba Bavuma, you beauty, ಸೋಲಿಲ್ಲದ ಸರದಾರ ನೋಡ್ನಿ. ನಾವುನ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಹೊಡಿರಿ ನಾವು ಬೌಮಾಗೆ ಜೈ. ನಾವು ಏನು ಕ್ಯಾಪ್ಟನ್ಸಿ ರೀ, ಏನು ಸುದ್ದಿ. ಆ ಕಡೆ Pat Cummins, Hazlewood, Starc, Head, Travis Head, ಅವನ್ ಎಂತೆಂತ stivesmith ಅಂತ ಪ್ಲೇಯರ್ಗಳನ್ನ ಬಡದು ಬಾಯಿಗೆ ಹಾಕೋಬೇಕಲ್ರಿ. ಅದು ಫೈನಲ್ ಒಳಗ. ಅವನ ಫೈನಲ್ ಅಂದ್ರ ಅವ್ರು ಎಲ್ಲಾರು ಫುಲ್ ಎತ್ತಿದ ಕೈ, ಅವ್ರನ್ನ ಬಡದು ಒಗಿಬೇಕಲ್ಲ. ಏನ್ರಿ ನಮ್ಮ ಹುಲಿ ಜಾನ್ ಬನೇಗ ಡಾನ್ ಅಂತ ಕರಿತಾರ ಇವನಿಗೆ. ಇವ ರಿಯಲಿ ಡಾನ್ ಅದ ನೋಡ್ರಿ. ಅಲ್ಲೋ ಕೊಹ್ಲಿ ಭಯ್ಯ, ಯಾವ ಆಸ್ಟ್ರೇಲಿಯಾ, ಯಾವ ಹೆಡ್ಡ, ಯಾವ ಸ್ಮಿತ್, ನಾವು ಎಲ್ಲಾರನು ಬಡದು ಬಾಯಿಗೆ ಹಾಕೊಳ್ಳೋದು ಅಟ್ಟ. ನಾ ಮೊದಲ ಹೇಳಿನಿ, ನಾನ್ ಬರೋವರೆಗೂ ಮಾತ್ರ ಆಸ್ಟ್ರೇಲಿಯಾ ಹವ, ನಾನ್ ಬಂದ ಮೇಲೆ ನಂದೇ ಹವ. ನೋಡ್ ಏನೋ ಬಾಳ ಕಿಸಿಲಾಕತ್ತಿದ್ರು. ಏ ಹೇಜಲ್ವುಡ್ ಫೈನಲ್ ಸೋತೆ ಇಲ್ಲಂತ ತಗೋ ಸೋಲಿಸಿ ಬಿಟ್ನಿ. ಇದು ನನ್ನ ಗತ್ತಂದ್ರ ನವ್ನ ಹೇಜಲ್ವುಡ್ ಹಾಲಿವುಡ್ ಕಳಿಸ್ಬಿಟ್ನಿ, ಸ್ಟಾರ್ಕನ್ ಒದ್ದ ಪಾರ್ಕ್ ಕಳಿಸ್ಬಿಟ್ನಿ. ಈ ಪ್ಯಾಟ್ ಕಮಿನ್ಸ್ ಒಂದ್ ಕಳಿಸ್ಬೇಕಾಗೈತಿ ಎಲ್ಲರೇ. ಇರ್ಲಿ ಅಡಿಸಿ ಮಗ ಇದು ಈಗ ಸ್ವಲ್ಪ ಸಣ್ಣವದ ನೀನ, ಇನ್ನೊಂದ್ 2 ವರ್ಷ ಹೋಗ್ಲಿ ಕಳ್ಸುನ ಎಲ್ಲರೇ ಇವನ್ ಒದ್ದ. Markram Markram Markram, one man army. ಏನ್ ಬ್ಯಾಟಿಂಗ್ ಹುಲಿ ನವ್ನ್ ಒಯ್ದ. ಇರ್ಲಿ, ನನ್ನ ಕಡೆಯಿಂದ ನಿನಗ ಶಬಾಷ್ ಕೊಡ್ತೀನಿ. ಅದು ಫೈನಲ್ ಒಳಗ ನವ್ನ್ ಅದು ಸ್ಟಾರ್ಕ, ಹೇಜಲ್ವುಡ್, ಪ್ಯಾಟ್ ಕಮಿನ್ಸ, ಅವ ನ್ಯಾಥನ್ ಲಯನ ಅಂತವ್ರ ವಿರುದ್ಧ ಹೊಡಿಬೇಕಲ್ರಿ 130+ ರನ್. ನವನ ಗಂಡಸದನವ ಗಂಡಸ, ಯಾರು ಕಾಂಜಿ ಪಿಂಜಿ ಬ್ಯಾಟ್ಸ್ಮನ್ ಅಲ್ಲವ ನವನ. ರೋಹಿತ್ ಬಾಯಿ ನೆನಪೈತೇನ? ಒನ್ ಡೇ ವರ್ಲ್ಡ್ ಕಪ್ ಒಳಗ ಇದೇ ಆಸ್ಟ್ರೇಲಿಯಾ ವಿರುದ್ಧ ನಾನ ಹೊಡೆದಿದ್ನಿ ರನ್ನ, ಹಂಗ ಔಟ್ನು ತೆಗೆದಿದ್ನಿ. ಆದ್ರ ಕಣ್ಣ ನೀರು ಹಾಕಿದ್ನಿ ಇದೇ ಟೀಮ್ ವಿರುದ್ಧ ಸೆಮಿ ಫೈನಲ್ ಒಳಗ. ಆದ್ರ ಇವತ್ತ ಕಣ್ಣೀರ್ ಅವ್ರು ಹಾಕ್ಯಾರ. ಯಾಕಂದ್ರ ಅಷ್ಟ್ ಖತರ್ನಾಕ್ ಹೊಡೆದಿನಿ ಅವ್ರ ಬಾಲರ್ಗಳಿಗೆ ಒಟ್ಟರಿಗೆ. ಅವತ್ತು ಇವತ್ತು ಒಂದೇ. ಅವನವನ ಜೈ ಸೌತ್ ಆಫ್ರಿಕಾ. ನಮ್ಮ ಸಪೋರ್ಟ್ ಮಾಡಿದ್ದಕ್ಕ ಧನ್ಯವಾದಗಳು ಇಂಡಿಯಾ. ಹಂಗ ಜೈ ಹಿಂದ್, ಜೈ ಸೌತ್ ಆಫ್ರಿಕಾ. ಹೊಡಿರಿ ವಿಡಿಯೋಕ್ಕೊಂದು ಲೈಕ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮರಿಬ್ಯಾಡ್ರಿ.